ಕನ್ನಡ ನಾಡು ಹಿತರಕ್ಷಣಾ ಸಮಿತಿಯಿಂದ ರಾಜ್ಯ ಸರ್ಕಾರಕ್ಕೆ ಮನವಿ. ಕರ್ನಾಟಕ ಸರ್ಕಾರಕ್ಕೆ ಕನ್ನಡ ಪರ ಸಂಘಟನೆಗಳಿಂದ ಮನವಿ. ಕನ್ನಡ ಪರ ಹೋರಾಟಗಾರರು ನಾಡು ನುಡಿ ನೆಲ ಜಲ ಭಾಷೆಗಳಿಗೆ ಪ್ರಾಣವನ್ನ ಕೊಡ್ತಾರೆ. ಕನ್ನಡಕ್ಕೋಸ್ಕರ ಬೀದಿಗೆ ಇಳಿದು ಹೋರಾಟ ಮಾಡ್ತಾರೆ. ಅಂಗಡಿಯವರು ಆಂಗ್ಲ ಭಾಷೆಯಲ್ಲಿ ನಾಮಫಲಕವನ್ನ ಹಾಕುವುದನ್ನ ನಾವು ಖಂಡಿಸ್ತೀವಿ. ಕರ್ನಾಟಕದಲ್ಲಿ ಕನ್ನಡದ ನಾಮಫಲಕವನ್ನ ಹಾಕಿ ಅಂತ ಹೇಳಿದ್ರೆ ಅವರ ಮೇಲೆ ಕೇಸ್ ಹಾಕ್ತಾರೆ. ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ. ಕರವೇ ನಾರಾಯಣಗೌಡರು ಬಂಧನ ವಿಚಾರ ಕನ್ನಡ ನಾಡು ಹಿತರಕ್ಷಣಾ ಸಮಿತಿಯ ರಾಜ್ಯಾಧ್ಯಕ್ಷ ಕೆವಿ ಕೃಷ್ಣಮೂರ್ತಿ ಅವರು ಆಗ್ರಹಿಸಿದ್ದಾರೆ.
ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಈ ಮೂಲಕ ಕನ್ನಡ ಪರ ಸಂಘಟನೆ ಹೋರಾಟಗಾರರಾಗಿ ನಾವು ಕೇಳ್ಕೊಳ್ತಾ ಇರೋದು, ಮನವಿ ಮಾಡ್ಕೊಳ್ತಾ ಇರೋದಿಷ್ಟೇ. ಕನ್ನಡ ಪರ ಹೋರಾಟಗಾರರು ಕನ್ನಡದ ಬಗ್ಗೆ ನಾಡು ನುಡಿ ನೆಲ ಜಲ ಭಾಷೆಗೋಸ್ಕರ ತಮ್ಮ ಪ್ರಾಣನ ಬಿಟ್ಟು ಯಾವುದೇ ಸಂಬಳ ಸಾರಿಗೆ ಇಲ್ದಲೆ ಇವತ್ತಿನ ದಿವಸ ಬೀದಿಗಿಳಿದು ಹೋರಾಟ ಮಾಡ್ತೀವಿ ಅಂತಂದರೆ ಅದು ನಮ್ಮ ಕನ್ನಡವನ್ನು ಉಳಿಸ್ಲಿಕ್ಕೆ, ನಮ್ಮ ಕನ್ನಡತನವನ್ನು ಬೆಳೆಸಲಿಕ್ಕೆ, ಈ ಕನ್ನಡ ಸಾರ್ವಭೌಮತೆಯನ್ನು ಸಾರಲಿಕ್ಕೆ ನಾವು ಇವತ್ತಿನ ದಿವಸ ಹೋರಾಟ ಮಾಡ್ತಾ ಇದ್ದೀವಿ. ಇಂಥ ಸಂದರ್ಭದಲ್ಲಿ ಹೊರಗಿನ ರಾಜ್ಯದಿಂದ ಬಂದು ಹೊಟ್ಟೆಪಾಡಿಗೆ ಅಂತ ಬಂದೇಳಿ ಕನ್ನಡಿಗರ ಮೇಲೆ ದೌರ್ಜನ್ಯ ನಡೆಸ್ತಕ್ಕಂಥ ಇರ್ತಕ್ಕಂಥ ಮತ್ತು ಎಲ್ಲ ಅವರ ಅಂಗಡಿ ಮುಗ್ಗಟ್ಟು ಏನು ಅವರ ವ್ಯವಹಾರಗಳಿದ್ದಾವೆ ಎಲ್ಲ ಕಡೆನೂ ಅವರ ಭಾಷೆ ಆಂಗ್ಲ ಭಾಷೆಯನ್ನು ಬಳಸ್ತಾ ಇರೋದನ್ನು ಸ್ವಲ್ಪ ಖಂಡಿಸಿದರೆ ಖಂಡಿಸಿ ಕರ್ನಾಟಕದಲ್ಲಿ ಕನ್ನಡವನ್ನು ಬಳಸಿ ಅಂತ ಕೇಳಿದ ತಕ್ಷಣವೇ ನಮ್ಮಗಳ ಮೇಲೆ ಕೇಸ್ ಹಾಕಿಸ್ತಕ್ಕಂಥದ್ದು ಮತ್ತು ಕರ್ನಾಟಕ ಸರ್ಕಾರ ಅವರಿಗೆ ಪ್ರೋತ್ಸಾಹ ಕೊಡ್ತಕ್ಕಂಥದ್ದು ಇದನ್ನು ನಾವು ಭಾಳ ಖಂಡಿಸ್ತಾ ಇದ್ದೇವೆ. ಹಾಗೆ ನಿನ್ನೆಯಿಂದ ಯಾರ್ಯಾರನ್ನ ಕನ್ನಡ ಪರ ಹೋರಾಟಗಾರರು, ಹಿರಿಯ ಹೋರಾಟಗಾರರು ಯಾರ್ಯಾರನ್ನ ನೀವು ಬಂಧಿಸ್ತಾ ಇದ್ದೀರಿ ಸರ್ಕಾರದಿಂದ ಕಾನೂನು ಕಾನೂನನ್ನ ಮುಂದಿಟ್ಕೊಂಡು ಅವ್ರನ್ನೆಲ್ಲ ತಕ್ಷಣ ತಕ್ಷಣವೇ ಬಿಡುಗಡೆಗೊಳಿಸ್ಬೇಕು. ಇಲ್ಲ ಅಂತಂದರೆ ನಾವು ನಾಳೆಯಿಂದ ನಮ್ಮ ಸಂಘಟನೆ ಕನ್ನಡ ನಾಡು ಹಿತರಕ್ಷಣಾ ಸಮಿತಿಯಿಂದ ಸಂಪೂರ್ಣವಾಗಿ ರಾಜ್ಯದಾದ್ಯಂತ ನಮ್ಮ ಸಂಘಟನೆ ಪದಾಧಿಕಾರಿಗಳಿಗೆ ನಾವು ಪ್ರತಿಭಟನೆಯನ್ನು ಮಾಡಲಿಕ್ಕೆ ನಾವು ಆಗ್ರಹ ಪಡಿಸ್ತಾ ಇದ್ದೀವಿ. ಎಲ್ಲರಿಗೂ ಕೂಡ ಸೂಚನೆಯನ್ನು ಕೂಡ ಸಹಿತ ನಾವು ಕೊಡ್ತಾ ಇದ್ದೀವಿ. ನಮ್ಮ ಸಂಘಟನೆಯಿಂದ ಏನು ಬಂಧನವಾಗಿರ್ತಕ್ಕಂಥ ಕನ್ನಡ ಪರ ಹೋರಾಟಗಾರರ ಪರವಾಗಿ ನಾವು ಕೂಡ ಬೀದಿಗಿಳಿದು ಹೋರಾಟ ಮಾಡ್ತೀವಿ. ಅವ್ರನ್ನ ಬಿಡುಗಡೆಗೊಳಿಸೋವರೆಗೂ ನಾವು ಮನೆ ಸೇರೋದಿಲ್ಲ. ಅವರು ಬಿಡುಗಡೆ ಆಗಲೇಬೇಕು. ಅವ್ರ ಮೇಲೆ ಯಾವುದೇ ಥರದ ಕೇಸ್ಗಳು ಆಗಬಾರ್ದು. ಇದನ್ನ ರಾಜ್ಯದ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳಿಗೆ ಗಟ್ಟಿ ಧ್ವನಿಯಲ್ಲಿ, ಏರು ಧ್ವನಿಯಲ್ಲಿ ನಾವು ಈ ಮೂಲಕ ಮನವಿ ಮಾಡ್ತಾ ಇದ್ದೀವಿ. ಎಚ್ಚರಿಕೆಯನ್ನು ಕೂಡ ಕೊಡ್ತಾ ಇದ್ದೀವಿ. ನಾಳೆ ಸಂಜೆ ಒಳಗಾಗಿ ಯಾರ್ಯಾರನ್ನ ಬಂಧನ ಮಾಡಿದಿರೋ ಆ ಎಲ್ಲರನ್ನೂ ಕೂಡ ತತ್ಕ್ಷಣವೇ ಬಿಡುಗಡೆಗೊಳಿಸಬೇಕು. ಹಾಗೆ ಕನ್ನಡ ಪರ ಹೋರಾಟಗಾರರ ಮೇಲೆ ಯಾ ಯಾವುದೇ ಕಾರಣಕ್ಕೂ ಯಾವುದೇ ಥರದ ಕಾನೂನು ಕೇಸುಗಳನ್ನ ಹಾಕಬಾರ್ದು. ನಾವು ಯಾರು ಆಸ್ತಿಯನ್ನಾಗಲಿ ನಷ್ಟ ಮಾಡಲಿಕ್ಕೆ ಹೋಗ್ತಾ ಇಲ್ಲ. ನಾವು ಮಾಡ್ತಾ ಇರ್ತಕ್ಕಂಥದ್ದು ಕನ್ನಡ ಉಳಿವಿಗಾಗಿ, ಕನ್ನಡ ನಾಡು ನುಡಿ ನೆಲ ಜಲ ಭಾಷೆಗೋಸ್ಕರ ಮಾಡ್ತಾ ಇದ್ದೀವಿ ಅಂದಾಗ ಸರ್ಕಾರವು ಕೂಡ ನಮ್ಮ ಈ ಪ್ರತಿಭಟನೆ ಹೋರಾಟಗಳಿಗೆ ಮನ್ನಣೆಯನ್ನು ಕೊಡಬೇಕು. ಹಾಗೆ ಕರ್ನಾಟಕ ರಾಜ್ಯದಲ್ಲಿ ಹೊರಗಿಂದ ಬಂದಿರತಕ್ಕಂಥವ್ರಿಗೆ ಇತಿಮಿತಿಯನ್ನ ಏರಬೇಕು ಅಂತೇಳಿ ಈ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಹಾಗೆ ನಾಳೆಯಿಂದ ನಮ್ಮ ಸಂಘಟನೆಯಿಂದ ಇಡೀ ರಾಜ್ಯದಾದ್ಯಂತ ಹೋರಾಟವನ್ನು ಮಾಡಲಿಕ್ಕೆ ಕರೆಯನ್ನು ಕೂಡ ಕೊಡ್ತಾ ಇದ್ದೀವಿ. ಏನು ಕನ್ನಡ ಪರ ಹಿರಿಯ ಹೋರಾಟಗಾರರಾದಂಥ ನಾರಾಯಣಗೌಡ್ರನ್ನ ಏನು ಬಂಧನವನ್ನು ಮಾಡಿದ್ದಾರೆ, ನಾಳೆ ಸಂಜೆ ಒಳಗಡೆ ದಯ ದಯಮಾಡಿ ಕರ್ನಾಟಕ ಸರ್ಕಾರ ಮಾನ್ಯ ಸಿದ್ದರಾಮಯ್ಯನವರು ಹಾಗೆ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು ಅವರೇ ಜವಾಬ್ದಾರಿಯನ್ನು ತಗೊಂಡು ಯಾವುದೇ ಕೇಸ್ ಹಾಕದೆ ಅವರನ್ನ ಹೊರಗೆ ಕರ್ಕೊಂಬರ್ತಕ್ಕಂಥ ವ್ಯವಸ್ಥೆಯನ್ನ ನಾಳೆ ಸಂಜೆ ಒಳಗೆ ಮಾಡ್ಬ ಮಾಡಲೇಬೇಕು. ಇಲ್ಲ ಅಂತಂದ್ರೆ ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಉಗ್ರವಾದ ಹೋರಾಟವನ್ನ ಎಲ್ಲ ಕಡೆ ಇಡೀ ರಾಜ್ಯದಾದ್ಯಂತ ಮಾಡ್ತಾ ಇದ್ದೀವಿ. ಮಾಡಲಿಕ್ಕೆ ಕರೆಯನ್ನ ನಾವು ನಮ್ಮ ಸಂಘಟನೆಯಿಂದ ಕೊಡ್ತಾ ಇದ್ದೀವಿ. ಸರ್ಕಾರದಿಂದ ಮಂತ್ರಿಗಳು ಕೂಡ ಅಲ್ಲಲ್ಲಿ ಆ ಏನು ಸ್ಟೇಟ್ಮೆಂಟನ್ನು ಕೊಡ್ತಾ ಇದ್ದಾರೆ, ರೈತರು ಪ ರೈತರು ವಿರುದ್ಧವಾಗಿ ಸ್ಟೇಟ್ಮೆಂಟ್ ಕೊಡ್ತಾರೆ. ಮೊನ್ನೆ ಅವ್ರು ಯಾರೋ ಹೇಳ್ತಾರೆ, ಮಂತ್ರಿಗಳು ಶಿವಾನಂದ ಪಾಟೀಲು ಪಾಟೀಲ್ ಅವ್ರು ಹೇಳ್ತಾ ಇದ್ದಾರೆ, ರೈತರು ಪರಿಹಾರದ ಹಣಕ್ಕೋಸ್ಕರ ಬಾಯಿ ಕಾದ್ ಕೂತಿದ್ದಾರೆ ಅಂತೇಳಿ. ಯಾರೋ ಇಲ್ಲ ಆತ್ಮಹತ್ಯೆ ಮಾಡ್ಕೊಂಡು ಕಾದ್ಕೊಂಡು ಕುಂತಿಲ್ಲ ಸ್ವಾಮಿ. ಸರ್ಕಾರದಿಂದ ಏನು ಬೆಳೆ ಬೆಳೆದದ್ದು ನಷ್ಟ ಆಗಿದೆ, ಅದು ಏನೋ ಅಲ್ಪ ಸ್ವಲ್ಪ ಬಂದ್ರೆ ಯಾರಿಗೋ ಕೊಡ್ತಕ್ಕಂಥ ಅಥವಾ ಮುಂದಿನ ಬೆಳೆನ ಬೆಳೀತಕ್ಕಂಥಕ್ಕೆ ಅನುಕೂಲ ಆಗ್ತದೆ ಅನ್ನೋ ಉದ್ದೇಶಕ್ಕೆ ರೈತರು ಅವರ ಹಕ್ಕನ್ನ ಕೇಳೋದು ನಿಮಗೆ ಅದು ಅಸಡ್ಡೆ ಆಗ್ತದ, ತಮಾಷೆ ಆಗ್ತದ ಸರ್ಕಾರಕ್ಕೆ. ಮಾನ್ಯ ಉಪಮುಖ್ಯಮಂತ್ರಿಗಳೇ, ನಿಮ್ಮ ಸರ್ಕಾರದ ಶಾಸಕರಿಗೆ ಮತ್ತೆ ಮಂತ್ರಿಗಳಿಗೆ ಕನ್ನಡಿಗರ ಬಗ್ಗೆ, ರೈತರ ಬಗ್ಗೆ ಹಗುರವಾಗಿ ಮಾತಾಡೋದನ್ನ ಫಸ್ಟ್ ನಿಲ್ಸೋದಕ್ಕೆ ಹೇಳಿ. ನಾಳೆ ಎಷ್ಟೊತ್ತಿದ್ರು ನಾಳೆ ಸಂಜೆ ಒಳಗಡೆ ನಾರಾಯಣಗೌಡ್ರನ್ನ ಜೈಲಿನಿಂದ ಬಿಡುಗಡೆ ಮಾಡಬೇಕು, ಅವ್ರ ಮೇಲೆ ಯಾವುದೇ ಕೇಸ್ ಆಗಬಾರ್ದು. ಕನ್ನಡ ನಾಮಫಲಕವನ್ನ ಕನ್ನಡದಲ್ಲಿ ಅರವತ್ತು ಪರ್ಸೆಂಟ್ ಏನು ಕಡ್ಡಾಯಗೊಳಿಸಲಿಕ್ಕೆ ನೀವು ಆದೇಶವನ್ನು ಮಾಡಿದ್ರಿ ಸರ್ಕಾರ, ಅದನ್ನ ಸ್ವಾಗತವನ್ನು ಮಾಡ್ತೇವೆ. ಹಾಗೆ ಯಾರ್ಯಾರು ಈ ಅನ್ಯ ಭಾಷಿಕರು ಬಂದು ನಮ್ಮ ಮೇಲೆ ದೌರ್ಜನ್ಯವನ್ನು ಮಾಡ್ತಾ ಇದ್ದಾರೆ, ಅವರಿಗೆ ತಕ್ಕ ಪಾಠವನ್ನ, ತಕ್ಕ ಶಾಸ್ತಿಯನ್ನ ಮಾಡೋದಕ್ಕೆ ನಾವು ಸದಾ ಸಿದ್ಧರಿರ್ತೀವಿ. ನೀವು ನಮ್ಮ ಮೇಲೆ ನೂರು ಕೇಸ್ ಹಾಕ್ರಿ, ಪ್ರತಿ ದಿವಸ ಜೈಲಿಗೆ ಕಳಿಸ್ತಾ ಇರ್ರಿ, ನಮ್ಮ ಹೋರಾಟವನ್ನ ಬಿಡೋದಿಲ್ಲ. ನಮ್ಮ ಹಕ್ಕೊತ್ತಾಯವನ್ನ, ನಮ್ಮ ಕರ್ನಾಟಕದ ನಾಡು ನುಡಿ ನೆಲ ಜಲ ಭಾಷೆಗೋಸ್ಕರ ನಮ್ಮ ಪ್ರಾಣವನ್ನು ಕೊಡೋಕೆ ನಾವು ಯಾವಾಗಲೂ ಸಿದ್ಧರಿರ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನ ಸರ್ಕಾರಕ್ಕೆ ನೇರವಾಗಿ ತಿಳಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಕೆ ವಿ ಕೃಷ್ಣಮೂರ್ತಿ, ಕನ್ನಡ ನಾಡು ಹಿತರಕ್ಷಣಾ ಸಮಿತಿ ರಾಜ್ಯಾಧ್ಯಕ್ಷರು.
ಕನ್ನಡ ನಾಡು ಹಿತರಕ್ಷಣಾ ಸಮಿತಿಯ ರಾಜ್ಯಾಧ್ಯಕ್ಷೆ ಗೀತಾ ಮಾತನಾಡ್ತಾ ಇರೋದು. ಏನ್ ಕನ್ನಡ ನಾಮಫಲಕ ಕಡ್ಡಾಯ ಅಂತ ಹೇಳಿದಾರೋ, ಆದ್ರೆ ಯಾರು ಕಡ್ಡಾಯ ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ನಾವು ರಾಜ್ಯ ಸರ್ಕಾರ ಆ, ಹಾಗೆ ಬಿ ಬಿ ಎಂ ಪಿ ಮಾಡ್ಬೇಕಾಗಿರೋ ಕೆಲ್ಸನ ಇಡೀ ಕನ್ನಡಿಗರು ಮಾಡ್ತಾ ಇದ್ದಾರೆ.
ಅವ್ರು ಮಾಡ್ಬೇಕಾಗಿರೋ ಕೆಲಸ ನಾವು ಮಾಡ್ತಾ ಇದೀವಿ. ಅದಕ್ಕೆ ಸರ್ಕಾರ ನಮ್ಮನ್ನ ಬೆಂಬಲಿಸ್ಬೇಕು. ಅಂತದ್ರಲ್ಲಿ ಎಲ್ಲಿಂದನೋ ಹೊರಗಡೆಯಿಂದ ಬಂದಿರೋರ್ಗೆ ಬೆಂಬಲ ಕೊಟ್ಟು ಅವ್ರಿಗೆ ಬಕೆಟ್ ಹಿಡಿದು ನಮ್ಮಂತ ಕನ್ನಡ ಪರ ಸಂಘಟನೆ ಹೋರಾಟಗಾರರಿಗೆ ಕೇಸ್ ಹಾಕ್ಸಿ ಒಳಗಡೆ ಜೈಲೂಟ ಕೊಡಿಸ್ತಾರಲ್ಲ, ಇದು ಯಾವ ಸೀಮೆ ನ್ಯಾಯ ರೀ? ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಇಲ್ವಾ ನಿಮ್ಗೆ? ನಾವೇನ್ ನಮ್ಮನೆಗೋಸ್ಕರ ನಮ್ಗೆ ಆಸ್ತಿ ಬೇಕು, ನಮ್ಗೆ ನಮ್ಗೆ ಏನಾದ್ರು ಬೇಕು ಅಂತ ಹೋರಾಟ ಮಾಡ್ತಾ ಇದೀವ? ನಾವು ಹೋರಾಟ ಮಾಡ್ತಾ ಇರೋದು ಇಲ್ಲಿ ಕನ್ನಡ ಅಂತ ಬಂದ್ಮೇಲೆ, ಕರ್ನಾಟಕಕ್ಕೆ ಬಂದ್ಮೇಲೆ ಇಲ್ಲಿನ ಸಂಸ್ಕೃತಿ ತಕ್ಕನಾಗಿ ನಡ್ಕೊಬೇಕು ಅವ್ರು. ಅದನ್ ಬಿಟ್ಬಿಟ್ಟು ಅವ್ರಿಗೆ ಸಹಾಯ ಸಹಕಾರ ಸಹಕಾರ ಮಾಡ್ತಾ ಇದಾರೆ ಈ ಸರ್ಕಾರ. ನಿಜ ನಿಜಕ್ಕೂ ಇದು ನೆನ್ಸ್ಕೊಂಡ್ರೆ ಏನಪ್ಪಾ ನಾವೇನ್ ಹೊರಗಡೆ ಎಲ್ಲಿದ್ದೀವಿ ಅಂತ ನಮ್ಗೆ ಒಂಥರ ಅವಮಾನ ಆಗುತ್ತೆ. ದಯವಿಟ್ಟು ಹೇಳ್ತಾ ಇದ್ದೀನಿ, ಈ ಸರ್ಕಾರ ಆದಷ್ಟು ಬೇಗ ಏನ್ ಮೂವತ್ತು ಮೂವತ್ತೈದು ವರ್ಷದಿಂದ ಹೋರಾಟ ಮಾಡ್ಕೊಂಡ್ ಬಂದಿರೋ ಹಿರಿಯ ಹಿರಿಯ ಸಂಘಟನೆಕಾರರು ಅವ್ರನ್ನೆಲ್ಲ ಅರೆಸ್ಟ್ ಮಾಡಿದ್ದಾರೆ, ಅವ್ರೆಲ್ಲ ಕೇಸ್ ವಾಪಸ್ ತಗೊಳ್ಳಿ. ನಾರಾಯಣ್ ಗೌಡ್ರು ಈಗ ಒಂದ್ ಇಪ್ಪತ್ ಇಪ್ಪತ್ತೈದು ವರ್ಷದಿಂದ ಹೋರಾಟ ಮಾಡ್ಕೊಂಡ್ ಬಂದಿದ್ದಾರೆ. ಎಷ್ಟೋ ಜನ ಹೋರಾಟಗಾರ ಮಾಡ್ಕೊಂಡ್ ಬಂದಿರೋದ್ರಿಂದನೇ ಇವಾಗ ಅಲ್ಪ ಸ್ವಲ್ಪ ನಮ್ಮ ಬೆಂಗಳೂರಲ್ಲಿ, ನಮ್ಮ ಕರ್ನಾಟಕದಲ್ಲಿ ಕನ್ನಡ ಅನ್ನೋದು ಉಳ್ದಿದೆ. ಇಲ್ಲ ಅಂದಿದ್ರೆ ಒಂದ್ ಹತ್ತು ಪರ್ಸೆಂಟ್ ಇಪ್ಪತ್ ಪರ್ಸೆಂಟ್ ಇರ್ಬೇಕಾಗಿತ್ತು. ಅಂತ ವ್ಯಕ್ತಿಗಳು ಹೋರಾಟ ಮಾಡ್ಕೊ ಬಂದಿರೋದಕ್ಕೆ ಮೊನ್ನೆ ಮತ್ತೆ ಈಗ ಸ್ವಲ್ಪ ಆದ್ರೂ ಕನ್ನಡ ಉಳ್ದಿದೆ. ಇವ್ರೇನು ಓಟ್ ಹಾಕಿಸ್ಕೊಳಕ್ ಒಂಥರ ಇರ್ತಾರೆ, ಓಟ್ ಹಾಕಿಸ್ಕೊಂಡ್ಮೇಲೆ ನಮ್ಗೆ ಸಹಾಯನೂ ಮಾಡಲ್ಲ, ಸಹಕಾರನೂ ಮಾಡಲ್ಲ. ನಾಚಿಕೆ ಆಗುತ್ತೆ ನಿಜವಾಗ್ಲು. ನಿಜವಾಗ್ಲೂ ಅವ್ರಿಗೆ ಯೋಗ್ಯತೆ ಇಲ್ಲ ಅಂತಂದ್ರೆ ದಯವಿಟ್ಟು ಕೆಳಗಡೆ ಇಳೀರಿ ಸರ್. ಇವರ ವೋಟ್ ಬ್ಯಾಂಕಿಂಗ್ಗೋಸ್ಕರ ಬಂದು ಆರ್ ತಿಂಗಳಾಗಿರಲ್ಲ, ವರ್ಷ ಆಗಿರಲ್ಲ, ಅವ್ರಿಗೆ ಆಧಾರ್ ಕಾರ್ಡ್ ಕೊಡ್ತಾರೆ, ವೋಟರ್ I D ಕೊಡ್ತಾರೆ, ಹಂಗಾಗಿ ರೇಷನ್ ಕಾರ್ಡ್ ಕೊಡ್ತಾರೆ. ಇವರು ವೋಟ್ ಬ್ಯಾಂಕಿಂಗ್ಗೋಸ್ಕರ ಇವರೇ ಸರ್ಕಾರನೇ ಮಾಡ್ತಾ ಇರೋದು. ಇವಾಗ ಕನ್ನಡಿಗರಿಗೆ ಈ ಗತಿ ಬಂದಿದೆ, ಒಂದು ಕೇಸ್ ಹಾಕಿಸ್ಕೊಂಡು ಒಳಗಡೆ ಹೋಗಿ ಒಂದು ಜೈಲೂಟ ತಿಂತಾ ಇದ್ದೀವಿ ಅಂತಂದ್ರೆ ಅದಕ್ಕೆ ಈ ಸರ್ಕಾರನೇ ನೇರ ಹೊಣೆಯಾಗಿರುತ್ತೆ ಅಲ್ಲ ಸರ್. ಬಂದ್ ಏನಕ್ಕೋಸ್ಕರ ಅವ್ರು ಆರ್ ತಿಂಗಳು ವರ್ಷಕ್ಕೋಸ್ಕರ ವರ್ಷ ಬಂದಿದ ತಕ್ಷಣ ಏನಕ್ಕೆ ಸರ್ ಇವ್ರು ಆಧಾರ್ ಕಾರ್ಡ್ ಎಲ್ಲ ಕೊಟ್ಟು ಅವ್ರನ್ನ ಇಲ್ಲೇ ಉಳಿಸ್ಕೊಳ್ಳುವಂತ ಕೆಲಸ ಮಾಡ್ಬೇಕು? ಅದಕ್ಕೋಸ್ಕರನೇ ಹೊರಗಡೆಯಿಂದ ಬಂದಿರೋ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಇದನ್ನ ನಾವು ಖಂಡಿಸ್ತೀವಿ. ಈ ಮತ್ತೆ ಇನ್ನು ಮುಂದಿನ ದಿನಗಳಲ್ಲಿ ಎಂ ಜಿ ರೋಡ್ ಅಕಸ್ಮಾತ್ ಇದು ಕೋರಮಂಗಲಕ್ಕೆ ಹೋದ್ರೆ ಅವ್ರು ಹಾಕೋ ಇಷ್ಟು ಶುದ್ಧ ಹಾಕಿರ್ತಾರೆ ಡ್ರೆಸ್, ನಮ್ಮ ಇಲ್ಲಿ ಕನ್ನಡ ಮತ್ತೆ ಸಂಸ್ಕೃತಿನ ಹಾಳು ಮಾಡ್ತಾ ಇದ್ದಾರೆ. ನಾವು ಇನ್ನು ಮುಂದಿನ ದಿನಗಳಲ್ಲಿ ಇದ್ರಲ್ಲೂ ಸಹ ಹೋರಾಟ ಮಾಡ್ಬೇಕಾಗುತ್ತೆ. ಇವಾಗ ನಿಜವಾಗ್ಲೂ ಹೇಳ್ತಾ ಇದೀವಿ, ನಾಳೆ ನಾಡ್ದು ಒಳಗಡೆ ಏನು ಕನ್ನಡಿಗರ ಮೇಲೆ ಕೇಸ್ ಹಾಕಿ ಒಳಗಡೆ ಹಾಕಿದಾರೋ ಅವ್ರನ್ನ ಆದಷ್ಟು ಬೇಗ ಬಿಡುಗಡೆ ಮಾಡ್ಬೇಕು. ಯಾರೇ ಆಗ್ಲಿ ಕನ್ನಡ ಕನ್ನಡ ಅಂತ ಬಂದಾಗ ನಮ್ಮ ಪ್ರಾಣ ಕೊಡಕ್ಕೂ ರೆಡಿ. ಇಡೀ ಕರ್ನಾಟಕದಲ್ಲಿ ಎಲ್ಲಾ ಕನ್ನಡಿಗರು, ಅದ್ರಲ್ಲೂ ಬೆಳಗಾವಿ ಅಂತ ಬಂದ್ರೆ ನಾವು ಕನ್ನಡಿಗರು ನಾವೇ ಆಗ್ಲಿ ಇಲ್ಲ ನಾರಾಯಣ್ ಗೌಡ್ರಾಗ್ಲಿ ಒಂದು ಕರೆ ಕೊಟ್ರೆ ಬೆಳಗಾವಿಯವರು ಹುಲಿಗಳು ಅವ್ರು ಬಂದು ಇಡೀ ಇಲ್ಲಿ ಬೆಂಗಳೂರಲ್ಲಿ ಯಾರ್ಯಾರು ಹೊರ ದೇಶದಿಂದ ಬಂದಿ ಹೊರ ರಾಜ್ಯದಿಂದ ಬಂದಿರ್ತಾರ ಅವ್ರನ್ನೆಲ್ಲ ಚಪ್ಲಿ ಚಪ್ಲಿ ತಗೊಂಡು ಓಡಿಸುವಂತ ಕೆಲಸ ಮಾಡ್ತೀವಿ ನಾವ್. ಇಲ್ಲಿ ಹೋಗ್ಲಿ, ಅವ್ರು ಭಿಕ್ಷೆಗೋಸ್ಕರ ಬಂದಿರೋದು ಇಲ್ಲಿ, ಅವ್ರು ಹೆಂಗಿರ್ಬೇಕು ಹಂಗಿರ್ಬೇಕು, ಹೋಗ್ತಾ ಇರ್ಬೇಕು. ಅದನ್ ಬಿಟ್ಬಿಟ್ಟು ನಮ್ಮ ಮೇಲೆ ದಬ್ಬಾಳಿಕೆ ಮಾಡಕ್ ಬರ್ತಾರೆ. ಈ ಸರ್ಕಾರ ಮಾಡ್ಬೇಕಾಗಿರೋ ಕೆಲ್ಸನ ನಾವು ಮಾಡ್ತಾ ಇದೀವಿ. ಅದಕ್ಕೆ ಸರ್ಕಾರ ನಮ್ಗೆ ಸಾಥ್ ಕೊಡ್ಬೇಕೇ ಹೊರತು ನಮ್ಗೆ ಕೇಸ್ಗಳು ಹಾಕಿ ಒಳಗಡೆ ಹಾಕೋದಲ್ಲ. ಇದು ರಾಜ್ಯ ಸರ್ಕಾರಕ್ಕೆ ಆಗ್ಲಿ, ಕೇಂದ್ರ ಸರ್ಕಾರಕ್ಕೆ ಆಗ್ಲಿ, ಬಿ ಬಿ ಎಂ ಪಿ ಆಗ್ಲಿ, ಈ ಇದು ಆದಷ್ಟು ಬೇಗ ಇಲ್ಲಿರೋರ್ಗೆ ಕನ್ನ ಕನ್ನಡ ನಾಮಫಲಕ ಕಡ್ಡಾಯ ಮಾಡ್ಬೇಕು. ಅವ್ರು ಎಷ್ಟ್ ಬಂದಿರೋ ಭಿಕ್ಷೆ ಬೇಡಕ್ ಬಂದಿರೋ ಎಷ್ಟಲ್ಲಿರ್ಬೇಕು ಅಷ್ಟಲ್ಲಿರ್ಬೇಕು. ಇದನ್ನೇನಾದ್ರೂ ಕನ್ನಡಿಗರ ಮೇಲೆ ಹಾಕಿರೋ ಕೇಸ್ ನಾವು ವಾಪಸ್ ತಗೊಂಡು ಆದಷ್ಟು ಬೇಗ ಬಿಡುಗಡೆ ಮಾಡ್ಲಿಲ್ಲ ಅಂತಂದ್ರೆ ಖಂಡಿತ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ನಾನು ನೇರವಾಗಿ ನೇರವಾಗಿ ಸರ್ಕಾರಕ್ಕೆ ತಿಳಿಸ್ತಾ ಇದ್ದೀನಿ.
ನನ್ನ ಹೆಸರು ಶ್ರೀನಿವಾಸ್ ಅಂತ, ಕನ್ನಡ ನಾಡು ಹಿತರಕ್ಷಣಾ ಸಮಿತಿಯ ರಾಜ್ಯ ಉಪಾಧ್ಯಕ್ಷರು. ನೋಡಿ, ನಮ್ಮ ಪರಿಸ್ಥಿತಿ ಎಲ್ಲಿಗೆ ಬಂದಿದೆ ಅಂದ್ರೆ, ನಮ್ಮ ನಾಡು ನುಡಿ ಉಳಿಸ್ಕೊಳ್ಳೋಕೆ ನಾವು ಹೋರಾಟ ಮಾಡಬೇಕು, ಕೊನೆಗೆ ಜೈಲು ಸೇರ್ಬೇಕಾಗತ್ತೆ. ಅವರೇನು ನಮ್ಮ ಸಂಘಟನೆ ಕನ್ನಡ ನಾಡು ಹೋರಾಟಗಾರರೆಲ್ಲ ಯಾರು ಅವ್ರ ಮನೆ ಆಸ್ತಿಗೋಸ್ಕರ ಹೋಗ್ಲಿಲ್ಲ, ಇನ್ನೊಬ್ರಿಗೋಸ್ಕರ ಹೋಗ್ಲಿಲ್ಲ, ನಮ್ಮ ಕನ್ನಡದ ನಾಮಫಲಕ ಹಾಕಿ ಅಂತ ಅಷ್ಟೇ ಮಾತ್ರ ಹೋಗಿರೋದು ಅವರು, ಬೇರೆ ಏನೂ ಇಲ್ಲ. ಅಂಥವ್ರನ್ನೆಲ್ಲ ಇವತ್ತು ತಗೊಂಡೋಗಿ ಸೆಂಟ್ರಲ್ ಜೈಲ್ಗೆ ಹಾಕ್ಸಿ ಜೈಲೂಟ ಮಾಡಿಸ್ತಾ ಇದ್ದಾರೆ. ನಾವೇನು ಸುಮ್ಮನೆ ಕೂತಿರಲ್ಲ. ಅವ್ರನ್ನ ಫಸ್ಟು ನಮ್ಮ ಹಿರಿಯ ಹೋರಾಟಗಾರನ ನಾಳೆ ಸಂಜೆವರೆಗೆ ಅವ್ರನ್ನ ಬಿಡುಗಡೆ ಮಾಡಬೇಕು. ಅವ್ರ ಮೇಲೆ ಯಾವುದೇ ರೀತಿಯ ಒಂದು ದೌರ್ಜನ್ಯ ಆಗಲಿ, ಒಂದು ಕೇಸ್ಗಳಾಗ್ಲಿ ಹಾಕ್ಬಾರ್ದು. ಇಲ್ಲ ಅಂತಾರೆ ನಾವು ಇಡೀ ರಾಜ್ಯಾದ್ಯಂತ ಸಂಘಟನೆಯಿಂದ ಎಲ್ಲ ಎಲ್ಲ ಸಂಘಟನೆಯವರು ಸೇರಿ ಹೋರಾಟ ಅಂತೂ ಗ್ಯಾರಂಟಿ ಮಾಡ್ತೀವಿ. ಅಷ್ಟೇ ಅಲ್ಲ, ಮತ್ತೆ ನಮ್ಮ ರಾಜ್ಯ ಸರ್ಕಾರದವರು ಇದನ್ನ ಗಮನದಲ್ಲಿಟ್ಕೊಂಡು ಫಸ್ಟು ಎಲ್ಲೆಲ್ಲಿ ಆ ಅನ್ಯ ಬೇರೆ ಭಾಷೆಗಳ ನಾಮಫಲಕಗಳಿದೆಯೋ ಆ ನಾಮಫಲಕಗಳನ್ನ ತೆಗೆಸಿ ಫಸ್ಟು ನಮ್ಮ ಕನ್ನಡಕ್ಕೆ ಆದ್ಯತೆ ಕೊಡಬೇಕು. ನಮ್ಮ ಕನ್ನಡ ಪ್ರಥಮ ಸ್ಥಾನದಲ್ಲಿ ಬರಬೇಕು ಅಂತಂದ್ರೆ ಫಸ್ಟು ಅಲ್ಲಿಂದನೇ ಸ್ಟಾರ್ಟ್ ಆಗಬೇಕು. ಇಲ್ಲ ಅಂದ್ರೆ ನಾವು ಖಂಡಿತ ನಾಡು ನುಡಿಗೋಸ್ಕರ ಏನು ಎಲ್ಲದಕ್ಕೂ ಹೋರಾಟ ಮಾಡೇ ಮಾಡ್ತೀವಿ. ಆ, ಶ್ರೀನಿವಾಸ್ ಅಂದ್ಬಿಟ್ಟು, ಕನ್ನಡ ನಾಡು ಹಿತರಕ್ಷಣಾ ಸಮಿತಿ ರಾಜ್ಯ ಉಪಾಧ್ಯಕ್ಷರು.
ಯಶಸ್ಸು ವಿದ್ಯಾಕೇಂದ್ರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿ ಹಾಗೂ ಪಿಯುಸಿ ಕಾಲೇಜು ಒಮ್ಮೆ ಭೇಟಿ ನೀಡಿ. ಯಶಸ್ಸು ವಿದ್ಯಾಕೇಂದ್ರ, ಮಾರುತಿನಗರ ಹಾಗೂ ಸೋಮಶೆಟ್ಟಿಹಳ್ಳಿ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಏಳು ನಾಲ್ಕು ಮೂರು ಒಂದು ಏಳು ಆರು ಆರು ಒಂದು ಏಳು ಹಾಗೂ ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.